ಬಾಳೆದಿಂಡು ಅಂದ ತಕ್ಷಣ ಹಾಂ ಕಿಡ್ನಿ ಸ್ಟೋನ್ಸ್ ಕರಗಿಸುತ್ತಲ್ವಾ ಅಂತ ಕೇಳ್ತಾರೆ. ಖಂಡಿತ ಹೌದು, ಭಾಳಷ್ಟು ಉಪಕಾರಿ. ಬಾಳೆದಿಂಡಿನ ಜ್ಯೂಸ್, ಚಟ್ನಿ, ಪಲ್ಯ, ದೋಸೆ ಇನ್ನೂ ವಿವಿಧ ವೆರೈಟಿಗಳನ್ನು ಮಾಡ್ಬೋದು. ಇವತ್ತು ಅದರಿಂದ ಪಲ್ಯ ಮಾಡೋಣ ಬನ್ನಿ. ಎರಡು ವಿಧಗಳಲ್ಲಿ ಮಾಡ್ಬೋದು. ಇವತ್ತಿನ ಈ ವಿಧದಲ್ಲಿ ಬೆಳ್ಳುಳ್ಳಿ ಪ್ರಯೋಗವಿಲ್ಲ. ಸೊ ಮೊದಲಿಗೆ ಸಣ್ಣಕ್ಕೆ ಹೆಚ್ಕೊಂಡು ನೀರಲ್ಲಿ ಬಿಟ್ಟಿದ್ದೇನೆ. ಕಾರಣ ನಿಮಗೆ ಗೊತ್ತುಂಟು, ಅದು ಕಪ್ಪಗಾಗದಂತೆ ನೀರಲ್ಲಿ ಹಾಕಿಡ್ಕೋಬೇಕು. ಮತ್ತು ಅದರ ನಾರನ್ನು ತೆಗೆಯೋದು ಭಾಳ ಸುಲಭ ಆಗುತ್ತೆ. ಸಾಕಷ್ಟು ನಾರನ್ನು ನಾವು ಹೆಚ್ಚುವಾಗಲೇ ತೆಗಿತೇವೆ, ಮತ್ತು ಉಳಿದದ್ದನ್ನು ಈ ನೀರಲ್ಲಿ ಹಾಕಿದಾಗ ಬೇರ್ಪಡಿಸೋದು ಸುಲಭ ಆಗುತ್ತೆ. ಸರಿ, ಹೀಗೆ ಎಲ್ಲ ನಾರನ್ನು ನಾವು ಕೈಯಾರೆ ಬೇರ್ಪಡಿಸಬೇಕು, ಬೇರೆ ಯಾವ ವಿಧಾನದಿಂದಲೂ ಸಾಧ್ಯವಿಲ್ಲ. ಎಲ್ಲವನ್ನು ಹೀಗೆ ಬೇರ್ಪಡಿಸಿ ತೆಗೆದಿಟ್ಟಂತಹ ದಿಂಡಿನ ಚೂರುಗಳನ್ನು ಕುಕ್ಕರ್ ಪಾತ್ರೆಯೊಂದರಲ್ಲಿ ತೆಗೆದುಕೊಂಡು ಅದರ ನೆನೆಸಿಟ್ಟಂಥ ನೀರನ್ನೇ ಅದಕ್ಕೆ ಹಾಕಿ, ಸ್ವಲ್ಪವೇ ಹಾಕಬೇಕು, ಹೆಚ್ಚು ಹಾಕಬಾರ್ದು. ಇನ್ನು ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕಿ ಒಂದೆರಡು ವಿಷಲ್ ಕೂಗಿಸ್ಕೊಂಡು ಬೇಯಿಸಿ ಬದಿಗಿಟ್ಕೋಬೇಕು. ಇನ್ನು ಉಳಿದಂತೆ ನಮ್ಗೆ ಮೆಣಸಿನ್ಕಾಯಿ ಒಂದು ಮೂರನ್ನು ನಾನು ಉದ್ದುದ್ದಕ್ಕೆ ಸಣ್ಣಕ್ಕೆ ಹೆಚ್ಕೊಂಡು ಇಟ್ಕೊಂಡಿದ್ದೇನೆ. ಈರುಳ್ಳಿ ಒಂದೆರಡು ದೊಡ್ಡದನ್ನು ಕೊಚ್ಚಿಟ್ಕೊಂಡಿದ್ದೇನೆ. ಹಾಗೆ ಕರಿಬೇವನ್ನು ಒಗ್ಗರಣೆಗೆ ತೆಗೆದಿಟ್ಕೊಂಡಿದ್ದೇನೆ. ಒಂದೆರಡು ಗರಿ ಸಾಕಾಗತ್ತೆ. ಕಡಲೆಬೇಳೆ ಒಂದು ಚಮಚ, ಜೀರಿಗೆ ಒಂದು ಚಮಚ, ಆಮೇಲೆ ಸಾಸಿವೆ ಒಗ್ಗರಣೆಗೆ ಮತ್ತು ಒಂದೂವರೆ ಚಮಚ, ಇನ್ನು ಉಪ್ಪು ರುಚಿಗೆ. ಈಗ ಮಾಡುವ ವಿಧಾನ ನೋಡ್ಕೊಳ್ಳೋಣ. ಒಂದು ಬಾಣಲೆಯಲ್ಲಿ ಒಂದು ಸ್ವಲ್ಪ ಎಣ್ಣೆಯನ್ನು ತಗೊಂಡು ಮೊದಲಿಗೆ ಕಡಲೆಬೇಳೆ ಹಾಕಿ ಅದೊಂದು ಸ್ವಲ್ಪ ಯೆಲ್ಲೋಯಿಶ್ ಆಗ್ತಾ ಇದೆ ಅನ್ನುವಾಗ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕ್ಕೊಳ್ಳೋದು. ಅವೆರಡೂ ಸಹ ಪಟಪಟಾಯಿಸ್ತಾ ಇದ್ದಂತೆ ಕರಿಬೇವನ್ನು ಹಾಕ್ಕೊಳ್ಳೋದು. ಅದೂ ಸಹ ಪಟ್ಪಟಾಯಿಸಿದ ಮೇಲೆ ಹಸಿಮೆಣಸಿನ ಚೂರು ಮತ್ತು ಈರುಳ್ಳಿಯ ಕೊಚ್ಕೊಂಡದ್ದನ್ನು ಹಾಕ್ಕೊಳ್ಳೋವಂಥದ್ದು. ಅವೆರಡನ್ನು ಬಾಡಿಸೋದಕ್ಕಾಗಿ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕಾಗತ್ತೆ, ಆವಾಗ ಬೇಗ ಬಾಡಿ ಬರುತ್ತೆ. ಈ ಪಿಂಕ್ ಕಲರ್ ಅಥವಾ ಯೆಲ್ಲೋಯಿಶ್ ಕಲರಿಗೆ ಟರ್ನ್ ಆದ ಕೂಡಲೇ ನಾವು ಬೇಯಿಸಿಟ್ಕೊಂಡಂತಹ ಈ ದಿಂಡಿನ ಚೂರುಗಳನ್ನು ಹಾಕುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಬೆಂದು ಬಂದಿದೆ. ನಿಮ್ಗೆ ಒಂದನ್ನು ಒತ್ತಿ ತೋರಿಸ್ತೇನೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ನಾರ್ನಾರಾಗಿದ್ದರೂ ಸಹ ಚೆನ್ನಾಗಿ ಬೆಂದಿರ್ಬೇಕು ಹೀಗೆ. ಇದನ್ನು ನೇರವಾಗಿ ಈಗ ಇದಕ್ಕೆ ಹಾಕ್ಕೊಳ್ಳೋವಂಥದ್ದು. ಅದಕ್ಕೆ ಬೇಯಿಸುವಾಗಲೇ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ರೆ ಚೆನ್ನಾಗಿ ಉಪ್ಪು ಹಿಡ್ಕೊಂಡಿರುತ್ತೆ. ಮತ್ತು ಇದಕ್ಕೊಂದು ಸ್ವಲ್ಪ ಒಗ್ಗರಣೆಗೆ ಹೇಗೂ ಹಾಕ್ತೇವೆ, ಅಷ್ಟೇ ಉಪ್ಪು ಸಾಕಾಗತ್ತೆ. ಸೊ ಈಗ ಚೆನ್ನಾಗಿ ಸಾಟೆ ಮಾಡಿಬಿಟ್ರೆ ನಮ್ಮ ಪಲ್ಯ ರೆಡಿಯಾದಂತೆ. ಹೆಚ್ಚು ಕಾಲ ಏನು ಇದನ್ನು ಬೇಯಿಸಬೇಕಾಗಿಲ್ಲ. ಬೆಂದಿದ್ದೇ ಆಗಿದ್ದರಿಂದ ಸಣ್ಣ ಉರಿಯಲ್ಲಿ ಅದನ್ನು ಮುಚ್ಚಿಟ್ಟು ಒಂದು ಎರಡು ನಿಮಿಷದವರೆಗೆ ಕಾಯಿಸಿದ್ರೆ ಸಾಕು, ಎಲ್ಲ ಬೆರಕೆಯಾಗಿ ಬರುತ್ತೆ. ಪಲ್ಯ ರೆಡಿ. ಹಾಗೆ ಖಾಲಿ ತಿನ್ನೋಕ್ಕೂ ರುಚಿಕರವಾಗಿರುತ್ತೆ.
ಇದೊಂದು ಟ್ರೆಡಿಷ್ನಲ್ ರೆಸಿಪಿ ಅನ್ಬೋದು, ಆದರೂ ಈಗಿನ ಮಕ್ಕಳಿಗೆ ಇದರ ಒಂದು ಪರಿಚಯ ಇರಲಿಕ್ಕೇ ಬೇಕು. ಯಾಕಂದರೆ ಮುಂದೆ ಬರುವ ದಿನಗಳಲ್ಲಿ ಸಣ್ಣ ಮಕ್ಕಳಲ್ಲೇ ನಾವು ಈ ಕಿಡ್ನಿ ಸ್ಟೋನಿನ ಪ್ರಾಬ್ಲಮನ್ನು ಕಾಣ್ತಾ ಇರೋದ್ರಿಂದ ಮುಂದಿನ ದಿನಗಳು ಹೇಗೋ ಏನೋ, ಇವುಗಳನ್ನೆಲ್ಲ ಅವರು ತಿಳ್ಕೊಂಡಿದ್ರೆ ಭಾಳಷ್ಟು ಒಳ್ಳೆಯದು. ಈಗಂತೂ ತರಕಾರಿ ಅಂಗಡಿಗಳಲ್ಲೇ ಇವೆಲ್ಲ ದೊರೆಯುತ್ತೆ. ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ನಿಮಗಿಷ್ಟವಾದಲ್ಲಿ ಒಂದು ಲೈಕನ್ನು ಕೊಡೋದು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಒಂದಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲದೆ ಇದ್ದರೆ ಆಗಿ. Thank you.